ತಂದಂತ ಅದು ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಯಾವಾಗಲೂ ಕೂಡ ಸಿದ್ದರಾಮಯ್ಯನವರು ನಾನು ಬಹಳ ಸ್ವಚ್ಛ ಆಡಳಿತ ನೀಡುವಂತ ಮುಖ್ಯಮಂತ್ರಿ, ನನಗೆ ಒಂದೂ ಕೂಡ ಕಪ್ಪು ಚುಕ್ಕೆ ಇಲ್ಲ ಅನ್ನೋ ಮಾತು ಇವತ್ತು ನಿರಂತರವಾಗಿ ಹೇಳ್ತಾ ಬರ್ತಾ ಇದ್ರು. ಅಂದ್ರೆ ಸತ್ಯ ಹರಿಶ್ಚಂದ್ರ ಆದಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರಾದ್ರೂ ಸತ್ಯ ಹರಿಶ್ಚಂದ್ರ ಇದ್ರೆ ಅದು ನಾನೇ ಅಂತ ಅನ್ನೋ ಮಾತು ಇವತ್ತು ಸಿದ್ದರಾಮಯ್ಯ ಹೇಳ್ತಾ ಇದ್ರು. ಸ್ವತಃ ಸಿದ್ದರಾಮಯ್ಯನವರು ಇವತ್ತು ಮೂಡಾ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡು ಅದರ ದಾಖಲೆಗಳು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮೈಸೂರುವರೆಗೆ ಪಾದಯಾತ್ರೆ ಮಾಡಿ ರಾಜ್ಯಪಾಲರು ಇವತ್ತು ಇದರಲ್ಲಿ ಭ್ರಷ್ಟಾಚಾರ ಆಗಿದ್ದು ಕಣ್ಣಿಗೆ ಕಂಡು ಬರ್ತದೆ ಅಂತ ಅನ್ನೋ ಮಾತು ಹೇಳಿದಾಗ ಕೂಡ ಆ ಸ್ಥಾನದಲ್ಲಿ ಮುಂದುವರಿಬೇಕಂತಂದ್ರೆ ಅವರಿಗೆ ಇವರು ನಾಚಿಕೆ ಶರ್ಮ ಏನಾದ್ರು ಕೊಟ್ಟು ಇವತ್ತು ರಾಜೀನಾಮೆ ಕೊಡ್ಬೇಕನ್ನೋ ಮಾತು ಇವತ್ತು ನಾವು ಹೇಳ್ತಾ ಇದ್ದೀವಿ ಭಾರತೀಯ ಜನತಾ ಪಕ್ಷದ ವತಿಯಿಂದ. ಯಾವೊಬ್ಬ ದಲಿತ ರಾಜ್ಯಪಾಲರು ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಕಾರಭಾರ ಮಾಡ್ತಾ ಇದ್ದಾರೆ ಪಕ್ಷಾತೀತವಾಗಿ. ಅಂತ ಒಬ್ಬ ದಲಿತ ರಾಜ್ಯಪಾಲರಿಗೆ ಅವಹೇಳನಕಾರಿ ರೀತಿಯಲ್ಲಿ ಅವರ ಮಂತ್ರಿಮಂಡಲದ ಕೃಷ್ಣ ಬೈರೇಗೌಡರು, ಜಮೀರ್ ಅಹಮದ್ ಅವರು, ಡಿಸೋಜ ಅವರು, ಸ್ವತಃ DK.
बोलो भारत माता की, भारतीय जनता पार्टी की, भारतीय जनता पार्टी की।
ಇವತ್ತಿನ ದಿವಸ ನೀವು ರಾಜೀನಾಮೆ ಕೊಡಬೇಕಾಗಿತ್ತು ನೈತಿಕ ಹೊಣೆ ಹೊತ್ತು. ಆದ್ರೆ ಇವತ್ತಿನ ದಿವಸ ಆ ಕೆಲಸ ನೀವು ಮಾಡಲಿಲ್ಲ. ಎರಡನೇದಾಗಿ ಮೂಡ ಹಗರಣದ ವಿಷಯವಾಗಿ ಇವತ್ತಿನ ದಿವಸ ಸದನದಲ್ಲಿ ಮಾತನಾಡಲು ಅವಕಾಶ ಕೊಡದೆ ಇವತ್ತು ಪಲಾಯನ ಮಾಡಿದ್ದಕ್ಕಾಗಿ ಭಾರತೀಯ ಜನತಾ ಪಕ್ಷ ಇವತ್ತಿನ ದಿವಸ ಪಾದಯಾತ್ರೆಯ ಮುಖಾಂತರ ನಿಮ್ಮ ಈ ಹುಳುಕನ್ನು ಹೊರಗೆ ತರುವಂತ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡ್ತು.
ಹಲೋ, ಇಲ್ಲಿ ಮಾತಾಡ್ತಾರೆ. ಇಲ್ಲಿ ರೌಂಡ್ ನಿಂತಿಲ್ಲ ಅಲ್ಲಿ. ಯಾವ ಸೈಡ್? ಈ ಕಡೆ ಒಳಗ್ ಬಾ, ಹೆಣ್ಮಕ್ಳು ಅರ ಈ ಕಡೆ. ಇಲ್ಲಿ ರೌಂಡ್ ನಿಂತಿಲ್ಲ ಹೆಣ್ಮಕ್ಳು, ಇಲ್ಲಿ ಮಾತಾಡ್ಲತ್ತಾರಲ್ಲ, ಮಾತಾಡ್ಲತ್ತಾರ. ಒಳಗ್ ನಡು ಇದ್ದೇವು.
ಅದಾದ ನಂತರ ಇವತ್ತಿನ ದಿವಸ ಸಂವಿಧಾನದ ಆರ್ಟಿಕಲ್ 17A ಪ್ರಕಾರ ಏನು ರಾಜ್ಯದ ರಾಜ್ಯಪಾಲರಾದಂತ ಇವತ್ತಿನ ದಿವಸ ಗೆಹ್ಲಟ್ ಅವರು ಈ ಸಂವಿಧಾನಿಕವಾಗಿ ನಿಮ್ಮ ಮೇಲೆ ಯಾಕೆ ತನಿಖೆ ಮಾಡಬಾರ್ದು ಅನ್ನುವಂಥದ್ದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು.
ಇಲ್ಲಿ ಈ ಜೆಂಟ್ಸ್ ಹಿಂದ ಒಳಗ್. ಒಳಗ್ ನಡು ನಿಂತೀವ್ ನೋಡು, ಸುತ್ತ ಗಂಡಸರ ನಡು. ಹೊರಗೆ ಇದ್ದೇವು ಇಲ್ಲೇ. ಇಲ್ಲಿ ರೋಡ್ ವಿಡಿಯೋ ಕ್ಯಾಮ್ರಾ ಎಲ್ಲ ಮಾಡ್ಕೊಳತ್ತಾರ.
ಆ ಅನುಮತಿ ಕೊಟ್ಟ ತಕ್ಷಣ ಇವತ್ತ ನಿಜವಾಗ್ಲೂ ನೀವು ಸಂವಿಧಾನ ಕಾನೂನು ಬಗ್ಗೆ ನಿಮ್ಗೆ ಏನಾದರೂ ಅರಿವಿದ್ರೆ ಅವತ್ತಿನ ದಿವಸ ರಾಜೀನಾಮೆ ಕೊಡಬೇಕಾಗಿತ್ತು. ಈ ಹಿಂದಿನ ಇತಿಹಾಸ ತೆಗೆದು ನೋಡಿದ್ರ ಯಾವಾಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದಾರ ತತ್ಕ್ಷಣದಿಂದಲೇ ಇವತ್ತಿನ ದಿವಸ ಹಿಂದಿನ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ರಾಜೀನಾಮೆ ಕೊಟ್ಟಂತ ಇತಿಹಾಸ ಇದೆ. ನೀವು ಈ ದೇಶದ ಈ ನೆಲದ ಕಾನೂನು ಸಂವಿಧಾನದ ಬಗ್ಗೆ ಮಾತೆತ್ತರೆ ಕಾನೂನು ಮತ್ತು ಸಂವಿಧಾನ ಮಾತಾಡ್ತಾ ಇದ್ರೆ ನಿಮಗೆ ಯಾವ ನೈತಿಕತೆ ಇದೆ?
ಬರೋದ್ ಹಿಂಗದ, ಹಿಂಗದ, ಈ ಕಡೆಯಿಂದ ಬರತ್ತದ.
ಆ ಕೊಟ್ಟಂತ ಪ್ರಾಸಿಕ್ಯೂಷನ್ ಕೊಟ್ಟಂತ ಅನುಮತಿ ಕೊಟ್ಟ ದಿವಸನೇ ನೀವು ರಾಜೀನಾಮೆ ಕೊಡಬೇಕಾಗಿತ್ತು.
ಬರೋದು ಈ ಸೈಡ್ ಇಂದ, ಈ ಸೈಡ್.
ಆದ್ರೆ ನೀವು ಕೊಡಲ್ಲ ತಿಳ್ಕೊಂಡು ಇವತ್ತಿನ ದಿವಸ ಆ ಒಂದು ಕಾನೂನು.
ಹೋಗೋದು ಸರ್ ಈ ಕಡೆ.
पटेल साहब थोड़ा अच्छे काढ़ो से दोनों बात साहब है हमारा।
ಹೇಳಿ ಸರ್.
ರಾಜ್ಯದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರ ಒಂದು ಆದೇಶ ಮೇರೆಗೆ ಇವತ್ತು ಮೂಡ ಹಗರಣದ ಬಗ್ಗೆ ಮತ್ತು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕಂತೇಳಿ ಆ ಕಾರಣಕ್ಕಾಗಿ ಈ ಪ್ರತಿಭಟನೆ ಮೆರವಣಿಗೆಯನ್ನು ಇಟ್ಕೊಂಡಿದ್ದೇವೆ. ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರನ್ನ ಉದ್ದೇಶಿಸಿ ಇವತ್ತು ಮಾನ್ಯ ಥಾವರ್ ಸಿಂಗ್ ಗೆಹ್ಲೋಟ್ ಅವರು, ಏನು ನಮ್ಮ ರಾಜ್ಯಪಾಲರಿದ್ದಾರೆ, ಅವರು ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ ಅಂತಂದರೆ ಪ್ರೈಮಾ ಫೇಶ ಆ ಕೇಸಲ್ಲಿ ಸತ್ಯಾಂಶ ಕಂಡು ಬಂದಿದ್ದಕ್ಕಾಗಿ ಅವರು ಕೊಟ್ಟಿದ್ದಾರೆ, ಮತ್ತು ಯಾವ ಬೇರೆ ಕಾರಣಕ್ಕಲ್ಲ. ಇಲ್ಲಿ ಯಾವುದೂ ರಾಜಕೀಯ ಇಲ್ಲ, ಯಾವುದೂ ದುರ್ಬಳಕೆ ಮಾಡ್ಲಿಕ್ಕೆ ಅಂತ ಅವಕಾಶವೂ ಇಲ್ಲ, ಮಾಡೋದು ಇಲ್ಲ. ಈ ಥರ ಪ್ರಾಸಿಕ್ಯೂಷನ್ ಕೊಟ್ಟಾದ ಮೇಲೆ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ನಾವು ಎಲ್ಲರೂ ಒತ್ತಾಯ ಮಾಡ್ತೀವಿ. ಇದೇ ರೀತಿಯ ಒಂದು ಸಂದರ್ಭ ಯಡಿಯೂರಪ್ಪನವರಿಗೆ ಬಂದ ತಕ್ಷಣವೇ ಅವರು ಅಂದು ಹನ್ಸ್ರಾಜ್ ಭರದ್ವಾಜ್ ಅವರು ಕೂಡ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದರು. ಆ ಕೊಟ್ಟ ತಕ್ಷಣ ಮಾನ್ಯ ಯಡಿಯೂರಪ್ಪನವರು ಅಂದು ರಾಜೀನಾಮೆ ಕೊಟ್ಬಿಟ್ರು. ಇವತ್ತು ನಾವು
ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣ ನೇತೃತ್ವದಲ್ಲಿ ಮತ್ತು ರಾಜ್ಯದ ಎಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ಇವತ್ತು KALBURGI ಜಿಲ್ಲೆಯಲ್ಲಿ ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ನಡೀತಕ್ಕಂಥ ಯಾವ ರೀತಿ ರಾಜ್ಯದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರು ಹಗರಣಗಳು, ಈ ರೀತಿ ಇವತ್ತು ವಾಲ್ಮೀಕಿ ನಿಗಮಕ್ಕೆ ಸೇರಿದಂಥ 187 ಕೋಟಿಗಳನ್ನು ಹಗರಣ ಮತ್ತು SCP TSP ಹಣವನ್ನು ಕೂಡ 25,000 ಕೋಟಿಗಿಂತ ಹೆಚ್ಚಿಗೆ ಹಣ ಕೂಡ ದುರುಪಯೋಗ ಆಗಿರೋದ್ರಿಂದ ಮತ್ತು ಇವತ್ತಿನ ದಿನ ಸಿದ್ದರಾಮಯ್ಯನವರು ಅನೇಕ ರೀತಿಯಲ್ಲಿ ಈ ರೀತಿ ಹಗರಣಗಳು ಇವತ್ತು ಮಾಡ್ಕೊತ ಬಂದಿರೋದು ಇವತ್ತು ಬೆಂಗಳೂರು ಟು ಮೈಸೂರು ಕೂಡ ಪಾದಯಾತ್ರೆ ಕೂಡ ದೇಶದ ಜನಗಳು ಕೂಡ ನೋಡಿದ್ದಾರೆ. ಇವತ್ತು ನಾವು ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀವಿ, ಇವತ್ತು ಘನತೆಯುತ ರಾಜ್ಯಪಾಲರು ಈ ರಾಜ್ಯದ ರಾಜ್ಯಪಾಲರ ಬಗ್ಗೆ ಕೂಡ ಇವತ್ತು ಮಾತಾಡಿರೋದು ಕೂಡ ನಾವೆಲ್ಲರೂ ಕೂಡ ಕೇಳಿದೆವು. ಆದಷ್ಟು ತಕ್ಷಣ ಕೂಡ ಇವತ್ತು ಆಗಿದ್ದಂಥ ಸಿದ್ದರಾಮಯ್ಯ ನೇತೃತ್ವದ ಹಗರಣಗಳನ್ನು ಈ ರಾಜ್ಯದ ಜನತೆ ಕೂಡ ಆದಷ್ಟು ಬೇಗನೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಮತ್ತು ಈ ರಾಜ್ಯದ ರಾಜ್ಯಪಾಲರ ಬಗ್ಗೆ ಮಾತಾಡಿರೋಂಥ ಐವನ್ ಡಿಸೋಜ ಆಗಿರ್ಬೋದು, ಕೃಷ್ಣ ಬೈರೇಗೌಡ ಆಗಿರ್ಬೋದು ಮತ್ತು ಜಮೀರ್ ಅಹ್ಮದ್ ಆಗಿರ್ಬೋದು, ಈ ರೀತಿ ಮಾತಾಡಿರೋದು ಕೂಡ ಈಗಲೇ ಜನ ಗಮನಿಸಿದರೆ ಆದಷ್ಟು ತಕ್ಷಣ ಕೂಡ ಅವರು ಕೂಡ ರಾಜೀನಾಮೆ ಕೊಡಬೇಕು. ಅವ್ರ ಹೆಸರ ಮೇಲೆ ಕೂಡ ಇವತ್ತು ಸೋಮೋಟ ಕೇಸ್ ಬುಕ್ ಮಾಡ್ಬೇಕಂತಕ್ಕಂಥ ಕೂಡ ಈ ದೇಶದ ರಾಜ್ಯದ ಜನರ ಬೇಡಿಕೆಯಾಗಿದೆ. ಇವತ್ತು ನಾವು ಕೂಡ ಇವತ್ತು ಬೆಳಿಗ್ಗೆ ಹಿಡ್ಕೊಂಡು ಸಾಯಂಕಾಲವರೆಗೆ ಕೂಡ ಮೈಸೂರು ಬೆಂಗಳೂರು ಪಾದಯಾತ್ರೆ ಕೂಡ 8 ದಿವಸ ಕೂಡ ಪಾದಯಾತ್ರೆ ಮಾಡಿ ಇವತ್ತು ಆಗಿರ್ತಕ್ಕಂಥ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಮತ್ತು ಇವತ್ತು ಸಿದ್ದರಾಮಯ್ಯ ಮಾಡಿದಂಥ ಹಗರಣ ಕೂಡ ರಾಜ್ಯಪಾಲರ ಆದೇಶ ಇವತ್ತು ಅದು ಇನ್ಕ್ವೈರಿ ಮಾಡಿ ಅಂತ ಆದೇಶ ಮಾಡಿದ ತಕ್ಷಣವೇ ಸಿದ್ದರಾಮಯ್ಯ ಮಾಡಿದಂಥ ದಂಗಲ್ ಕೂಡ ತಾವು ಎಲ್ಲರೂ ಕೂಡ ನೋಡಿದರು. ಇದೇ ರೀತಿಯಾಗಿ SCP TS ಹಣ ದುರುಪಯೋಗ ಆದಾಗ ವಾಲ್ಮೀಕಿ ನಿಗಮ ಹಣ ದುರುಪಯೋಗ ಸಿದ್ದರಾಮಯ್ಯ ಬಾಯಿ ಮುಚ್ಕೊಂಡು ಕುಂತಿದ್ದರು. ಅವ್ರ ಮೈ ಮೇಲೆ ಬಂದಂಥ ವಿಷಯ ಬಂದ್ಕೊಳ್ಳಿ ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆದಷ್ಟು ಬೇಗನೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತಕ್ಕಂಥ ಕೂಡ ನಮ್ಮೆಲ್ಲರೂ ಕೂಡ ಒತ್ತಾಯ ಇದೆ ಅಂತ ತಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದ್ದೇನೆ.
ಪ್ರತಿಭಟನೆ ಮಾಡಿದಾರ. ಅಲ್ಲಿ ಥಾವರ್ ಚಂದ್ ಗೆಹ್ಲೋಟ್ ಮತ್ತೆ ಪ್ರಧಾನಮಂತ್ರಿಗಳ ಫೋಟೋಗೆ ಚಪ್ಪಲಿಯಿಂದ ಹೊಡೆದಂತ ಘಟನೆ.
ಇವತ್ತು ಐವನ್ ಡಿಸೋಜ ಆಗಿರ್ಬೋದು, ಕೃಷ್ಣ ಬೈರೇಗೌಡ ಆಗಿರ್ಬೋದು, ಜಮೀರ್ ಅಹಮದ್ ಆಗಿರ್ಬೋದು, ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿ ಉಳ್ಕೊಂಡು ಇವತ್ತು ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಆದಂಥ ಘಟನೆ ಕೂಡ ಮಾಡ್ಲಿಕ್ಕೆ ನಾವು ಹಿಂದೆ ಮುಂದೆ ನೋಡೋಂಥ ರಾಜ್ಯಪಾಲರ ಬಗ್ಗೆ, ದೇಶದ ಪ್ರಧಾನಿ ನರೇಂದ್ರ ಮೋದಿಯವ್ರ ಬಗ್ಗೆ ಕೂಡ ಮಾತಾಡಿ ನೋಡಿದ್ರೆ ಅದನ್ನು ಕೂಡ ಮುಂದಿನ ದಿನಗಳ ಬರ್ತಕ್ಕಂಥಗಳು ಅದ್ರ ಬಗ್ಗೆ ಕೂಡ ನಾವು ಹೋರಾಟ ಮಾಡಿರೋದು. ಆ ಜಮೀರ್ ಅಹಮದ್ ಆಗಿರ್ಬೋದು, ಕೃಷ್ಣ ಅವರು ಕೂಡ ಆದಷ್ಟು ಬೇಗನೆ ರಾಜೀನಾಮೆ ಕೊಡ್ಬೇಕಂತಕ್ಕಂಥ ಕೂಡ ಈ ನಮ್ಮ ರಾಜ್ಯ ಅಧ್ಯಕ್ಷದ ವಿಜಯಣ್ಣ ನೇತೃತ್ವದಲ್ಲಿ ಕೂಡ ನಾವು ಕೆಲವು ದಿನಗಳಲ್ಲಿ ಕೂಡ ನಾವು ಹೋರಾಟ ಮಾಡೋದ್ರಿಂದ ತಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಗುಲ್ಬರ್ಗಾ ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ವಿಜೇಂದ್ರ ಅವರು ಕರೆ ಕೊಟ್ಟಿದ್ದರು. ಎಲ್ಲ ನಾವು ಪಕ್ಷ ಕಡೆಯಿಂದ ಎಲ್ಲ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ. ಯಾಕಂದರೆ ಹಿಂದಿನ ಒಂದು 10 ದಿನ ಹಿಂದೆ ನಾವು ಅವರು ಯಾವಾಗ ಪಾದಯಾತ್ರೆ ಮಾಡಿದ್ವಿ, ಅವಾಗ ಅಂದ್ಕೊಂಡಿದ್ದೀವಿ ರಾಜೀನಾಮೆ ಕೊಡ್ತಾರಂತ. ಆದರೆ ಈ ಸರ್ಕಾರ ಏನೋ ಬಂಡತನ ತೋರಿಸ್ತಾ ಇದೆ. ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡ್ತಾ ಇಲ್ಲ. ಮತ್ತು ಅದು ಇಲ್ಲದೆ ಇನ್ನೂ ನಮ್ಮ ಸನ್ಮಾನ್ಯ ರಾಜ್ಯಪಾಲರಿಗೆ, ಯಾರು ರಾಜ್ಯಪಾಲ ಅಂದರೆ ಪ್ರೆಸಿಡೆಂಟ್ ಆದಮೇಲೆ ನೆಕ್ಸ್ಟ್ ಪ್ರತಿನಿಧಿ, ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಸಂವಿಧಾನ ಪೋಸ್ಟ್ ಅದು, ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಅದು. ಅವ್ರಿಗೆ ಕಾಂಗ್ರೆಸ್ ಶಾಸಕರು ಎಲ್ಲ ಅವಮಾನ ಮಾಡ್ತಾ ಇದ್ದಾರೆ, ಏಕವಚನದಲ್ಲಿ ಬೈತಿದ್ದಾರೆ. ಮತ್ತು ಬಾಂಗ್ಲಾದೇಶದಲ್ಲಿ ಏನು ಸಿಚುವೇಶನ್ ಇದೆ ಆ ಥರ ಸಿಚುವೇಶನ್ ಮಾಡ್ತೀವಿ ಅಂತ ಕೆಲವರು ಶಾಸಕರು ಈ ಥರ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಾವು ಖಂಡಿಸ್ತೀವಿ. ಇಂಥ ಮಾತು ಮಾತಾಡಬಾರ್ದು. ಯಾಕಂದರೆ ರಾಜ್ಯಪಾಲರು ಯಾವುದೇ ಪಕ್ಷ ಸೀಮಿತ ಅಲ್ಲ. ಅವರು ಒಂದು ಸಂವಿಧಾನ ಹುದ್ದೆಯಿಂದ ಇಲ್ಲಿ ಗವರ್ನರ್ ರೂಲ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಕೂಡ ಏನು ಕಾನೂನುಬದ್ಧವಾಗಿ ಏನು ಆಗಬೇಕು, ಏನು ಕ್ರಮಗಳಿದೆ ಅದು ತಗೋಬೇಕಾಗಿದೆ ಅಷ್ಟೇ. ಅದು ಆ ಥರ ತಗೋತಾ ಇದ್ದಾರೆ. ಸಿದ್ದರಾಮಯ್ಯ ಅವ್ರಿಗೂ ಪ್ರಾಸಿಕ್ಯೂಷನ್ಗೆ ಅವ್ರಿಗೆ ಆರೋಪಿ ಅಂತ ಹೇಳಿದ್ರು ರಾಜ್ಯಪಾಲರು. ತನಿಖೆ ಆಗಲಿ ಅಂತ ಅಷ್ಟೇ ಹೇಳಿದ್ದಾರೆ, ಆರೋಪಿ ಅಂತ ರಾಜ್ಯಪಾಲರು ಹೇಳಿಲ್ಲ. ತನಿಖೆ ಆಗಲಿ, ತನಿಖೆ ಆಗಲಿ ಅಂತ ಅಷ್ಟೇ ಹೇಳಿದ್ದಾರೆ. ಅದಕ್ಕೆ ನಾವು ಮುಖ್ಯಮಂತ್ರಿಗೆ ಅದೇ ನಾವು ಹೇಳ್ತೀವಿ, ರಾಜೀನಾಮೆ ಕೊಡಬೇಕು ಅಂತ. ಯಾಕಂದರೆ ಮುಖ್ಯಮಂತ್ರಿ ಇದ್ದರೆ ಅವರು ತನಿಖೆ ಆಗಬೇಕಿದ್ರೆ ಕರೆಕ್ಟಾಗಿ ತನಿಖೆ ಆಗಲ್ಲ. ಯಾಕಂದರೆ ಹೆದರಿಕೆನೂ ಇರುತ್ತೆ ಕೆಲವು ಸಾರಿ, ಮತ್ತು ಮಿಸ್ಯೂಸು ಮಾಡ್ಬೋದು, ಪವರ್ ಮಿಸ್ಯೂಸು ಮಾಡ್ಬೋದು. ಅದಕ್ಕೆ ರಾಜೀನಾಮೆ ಕೊಟ್ಟು ಏನಾದರೂ ಅದು ತನಿಖೆಯಲ್ಲಿ ಏನಾದರೂ ಕ್ಲೀನ್ ಚಿಟ್ ಬಂದರೆ ನಮಗೇನು ಅವ್ರು ಏನಿಲ್ಲ, ಬೇಕಿದ್ರೆ ಇನ್ನೊಂದು ಸರಿ ಬೇಕಿದ್ರೆ CM ಆಗಿ ಕಂಟಿನ್ಯೂ ಮಾಡಲಿ. ಅದೇ ಆದರೆ ಇವಾಗ ರಾಜೀನಾಮೆ ಕೊಟ್ಟು ತನಿಖೆ ಆದಮೇಲೆ ಏನು ಬರುತ್ತೆ, ಇನ್ವೆಸ್ಟಿಗೇಷನ್ ಏನು ರಿಪೋರ್ಟ್ ಬರುತ್ತೆ ಅದ್ರ ಮೇಲೆ ನಾವು
ರಾಜ್ಯಪಾಲರ ಬಗ್ಗೆ ಸಚಿವರು ಬಾಯಿ ಬಂದಂಗೆ ಮಾತಾಡ್ತಾರೆ.
ಅದೇ ಬಾಯಿ ಬಂದಾಗ ಮಾತಾಡ್ತಾ ಇದ್ದಾರೆ. ನಾವು ಕೂಡ ನಿನ್ನೆ DIG, DGP, director general police ಅವ್ರ ಹತ್ರ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಸುವೋಮೋಟೋ ಕೇಸ್ ಆಗಬೇಕಂತ ಕೊಟ್ಟಿದ್ದೀವಿ. ಯಾಕಂದರೆ ರಾಜ್ಯಪಾಲ ಮೇಲೆ ಯಾರೇ ಇರಲಿ ಆ ಥರ ಹೇಳಿಕೆ ಕೊಡಬಾರ್ದು. ಯಾರಾದರೂ ಕೊಟ್ಟಿದ್ದರೆ ಅವ್ರಿಗೆ ಸುವೋಮೋಟೋ ಕೇಸ್ ಆಗಬೇಕು. 7 ವರ್ಷ ಜೈಲು ಸಜೆನೂ ಇದೆ ಅವ್ರಿಗೆ.
ಕಾನ್ಸ್ಟಿಟ್ಯೂಷನಲ್ಲಿ 7 ವರ್ಷ ರಾಜ್ಯಪಾಲರಿಗೆ, ಪ್ರೆಸಿಡೆಂಟ್ಗೆ ಯಾವ ಥರ ಯಾರಾದರೂ ಆ ಥರ ಅವಹೇಳನ ಹೇಳಿಕೆ ಕೊಟ್ಟರೆ ಅವ್ರ ಮೇಲೆ ಕ್ರಮ ಆಗಬೇಕಂತ ಸಂವಿಧಾನದಲ್ಲೂ ಇದೆ. ಅದಕ್ಕೆ ಆ ಪ್ರಕಾರ ನಡಿಬೇಕು ಅಂತ ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಇಷ್ಟು ಸರ್, ಸ್ಟ್ರೈಕ್ ಹೊರತಾಗಿ ಈಗ ನಿಮ್ಮ ಕಾಂಗ್ರೆಸ್ ಪಕ್ಷದ ಚಿಂಚೋಳಿ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೇಳಿದ್ರು, ಶಾಸಕರಿಂದ ಚಿಂಚೋಳಿ ಅಭಿವೃದ್ಧಿ ಹಿನ್ನಡೆಯಾಗಿದೆ ಅಂತ ನಿಮಗೆ ಒಂದು ಪ್ರತಿಕ್ರಿಯೆ ನೀಡಿದ್ದಾರೆ ನಿಮ್ಮ ಆರೋಪಕ್ಕೆ.
ನಾವು ಆರೋಪ ನೋಡಿ, ನಾವು ಆರೋಪ ಸುಮ್ಮನೆ ಆರೋಪ ಮಾಡಿಲ್ಲ ನಾವು. ಯಾಕಂದರೆ ನಾವು ಉಸ್ತುವಾರಿ ಸಚಿವರ ಹತ್ರನೂ 2-3 ಸಾರಿ ಹೋಗಿ ನಮ್ಮ ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿ ಆಗಿಲ್ಲ, ಅದು ಮಾಡಿ ಬೇರೆ ಕಡೆ ಎಲ್ಲ ಜಿಲ್ಲೆಯಲ್ಲಿ ಆಗಿದೆ ಅಂತ ನಾನು ಕೇಳಿದ್ದೆ. ಅವ್ರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದರು, ಅದು ಮಾಡಿಲ್ಲ. ತಾರತಮ್ಯ ಇದರಲ್ಲೇ ಗೊತ್ತಾಗುತ್ತಲ್ಲ ಏನು ತಾರತಮ್ಯ ಇದೆ ಅಂತ. ಇವಾಗ ನೋಡಿ, ಸೇಡಂ ಮತಕ್ಷೇತ್ರದಲ್ಲಿ ಮಾರ್ಚ್, ಇದೇ ವರ್ಷ ಮಾರ್ಚಲ್ಲಿ ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿ ಫಾರ್ಮೇಷನ್ ಆಗಿದೆ. ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿಗೆ ಏನು ಬಜೆಟ್ ಗಿಜೆಟ್ ಬೇಕಾಗಿಲ್ಲ. ಅದು ನಮಗೆ ಪೋಸ್ಟ್, ನಾವು MLA ಆದಮೇಲೆ ನಾವು ಚೇರ್ಮನ್ ಇರ್ತೀವಿ, ನಾವು ಮೆಂಬರ್ಸ್ ಮಾಡಿರ್ತೀವಿ. ನಾವು ಮೆಂಬರ್ಸ್ ಅಂದರೆ ನಮ್ಮ ಜನರಿಗೆ ಅನುಕೂಲ ಆಗಲಿ, ಫಾರ್ಮ್ ನಂಬರ್ 53, 57 ಅಡಿಯಲ್ಲಿ ಅವ್ರಿಗೆ ಜಾಗ ಸಿಗಲಿ, ಅವ್ರೇನು ಅಗ್ರಿಕಲ್ಚರ್ ಮಾಡ್ತಾಯಿದ್ದಾರೆ ಸಾಕಷ್ಟು ವರ್ಷದಿಂದ, ಅವ್ರಿಗೆ ಕಾನೂನುಬದ್ಧವಾಗಿ ಸಿಗಲಿ ಅಂತ ನಾವು ಮಾಡ್ತೀವಿ. ಬೇರೆ ನಾವು ಏನು ಕೇಳ್ತಾ ಇಲ್ಲ. ಇದು ಕೂಡ ಅವರು ಸೇಡಂ ಚಿತ್ತಾಪುರ ಆ ಕಡೆ ಮಾಡಿ ನಮ್ಮ ಚಿಂಚೋಳಿ ಮಾಡಿಲ್ಲ. ಇದು ಇನ್ನೂ ನಾವು ಹೇಳ್ತೀವಿ, ಇನ್ನೂ ನಾವು ಏನು ಡಾಕ್ಯುಮೆಂಟ್ಸ್ ನಿಮ್ಗೆ ನಿಮ್ಮ ಹತ್ರ ತೋರಿಸ್ತೀವಿ, ಏನಿದೆ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ನಾವು ಹೇಳಿಲ್ಲ, ನಾವು ಪಕ್ಷ ಶಾಸಕರು ವಿರೋಧ ಪಕ್ಷ ಇದ್ದಾರೆ, ಅವ್ರು ಹೇಳೇ ಹೇಳ್ತಾರೆ.
ಇಲ್ಲ, ಬಟ್ ಶಾಸಕರ ಹಿನ್ನಡೆ ಅಂತ ಹೇಳ್ತಾರಲ್ಲ, ಶಾಸಕರಿಂದ ಅಭಿವೃದ್ಧಿ
ನಾವು ತಾಜ್ ಮಹಲ್ ಕಟ್ಟರು ಇಲ್ಲ ಶಾಸಕರೇ ಕಟ್ಟಿಲ್ಲ ಅಂತಾರೆ. ನಾವದು ಏನೇ ಡೆವಲಪ್ಮೆಂಟ್ ವಿರೋಧ ಮಾಡ್ತೀವಿ, ಅವ್ರ ಕರ್ತವ್ಯ ಅವ್ರದ್ದು. ಬಟ್ ಕರ್ತವ್ಯ ಅವ್ರು ಕರೆಕ್ಟಾಗಿ ನೋಡ್ಬೇಕು. ಚಿಂಚೋಳಿ ಹೆಂಗಿತ್ತು 10 ವರ್ಷ ಹಿಂದೆ, 15 ವರ್ಷ ಹಿಂದೆ ಹೆಂಗಿತ್ತು, ಇವಾಗ ಹೆಂಗಾಗಿದೆ. ನಮ್ಮ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ ಚಿಂಚೋಳಿ ಕಾಳಗಿಯಿಂದ, ಅವ್ರು ಕೇಳಿ ಹೆಂಗಿತ್ತು ಚಿಂಚೋಳಿ, ಇವಾಗ ಹೆಂಗಾಗಿದೆ ಅಂತ. ಕಾಳಗಿ ನಾವು ಮಾದರಿ ತಾಲೂಕು ಮಾಡಬೇಕಂತ ಸಾಕಷ್ಟು ಶ್ರಮೆ ಪಟ್ಟಿದ್ವಿ, ಸಾಕಷ್ಟು ಅಭಿವೃದ್ಧಿ ಕೆಲಸ ಬಜೆಟ್ ತಂದಿದ್ವಿ. ಚಿಂಚೋಳಿಯಲ್ಲೂ ಕೂಡ ಮಾದರಿ ತಾಲೂಕು ಆಗ್ಬೇಕಂತ ಸಾಕಷ್ಟು ಅಭಿವೃದ್ಧಿ ಕೆಲಸ ಬಜೆಟ್ ಎಲ್ಲ ತಂದಿದ್ದೀವಿ. ಅದು ನಾವು ಮುಚ್ಚಿ ಇಡೋಕ್ಕಾಗಲ್ಲ, ಅದು ಓಪನ್ ಡಾಕ್ಯುಮೆಂಟ್ಸ್ ಇದೆ. ನೀವು ಬೇಕಿದ್ರೆ DC ಅವ್ರು ಇಲ್ಲೇ DC ಕಚೇರಿನೇ ಇದೆ, ಬೇಕಿದ್ರೆ ಅಲ್ಲಿ ನೀವು ಕೇಳ್ಬೋದು ಏನೇನು ಬಜೆಟ್ ಬಂದಿದೆ ಚಿಂಚೋಳಿಯಲ್ಲಿ, ಲಾಸ್ಟ್ ಇಯರ್ ಏನು ಬಂದಿತ್ತು, ನಮ್ಮ ಸರ್ಕಾರ BJP ಸರ್ಕಾರ ಇರಬೇಕಿದ್ರೆ ಎಷ್ಟು ಬಜೆಟ್ ಬಂದಿತ್ತು, ಈ ಸರ್ಕಾರ ಆದಮೇಲೆ ಎಷ್ಟು ಬಜೆಟ್ ಬಂದಿದೆ, ನೀವೇ ಕೇಳಬಹುದು ಅವ್ರಿಗೆ.
ಇಲ್ಲ, ಬಟ್ BJP ಶಾಸಕರು ನಿಮಗೆ ಡೆವಲಪ್ ಮಾಡಕ್ ಸಹಾಯ ಮಾಡ್ತೀನಿ ಅಂದರು.
BJP ಅಲ್ಲ, BJP ಶಾಸಕರು ನಮಗೆ ಫಸ್ಟ್ ಆಯ್ತು, ನಮ್ಗೆ ಕೊಡ್ತಾ ಇಲ್ಲ. ಆದರೆ ಕಾಂಗ್ರೆಸ್ ಶಾಸಕರಿಗೂ ಅನುದಾನ ಸಿಗ್ತಾ ಇಲ್ಲ. ಎಲ್ಲ ಬೇರೆ ಬೇರೆ ಕಡೆ ಫ್ರೀ ಬೀಸಲ್ಲಿ ಹೋಗ್ತೀವಿ. ನಾವು ಫ್ರೀ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಫ್ರೀನೂ ಕೊಡಲಿ, ಎಲ್ಲರಿಗೆ ಬಡವ್ರಿಗೆ ಅನುಕೂಲ ಆಗಲಿ, ಆದರೆ ಡೆವಲಪ್ಮೆಂಟು ಆಗಬೇಕು. ಅದೇ ಅಷ್ಟೇ ನಮ್ಗೆ ಮನವಿ ಇದು. ಮತ್ತು ನಾವು ಇನ್ನೊಂದು, ನಮ್ಮೆಲ್ಲ ಕಾರ್ಯಕರ್ತರು ಚಿಂಚೋಳಿ ಕಾಳಗಿಯಿಂದ ಎಲ್ಲ ಬಂದಿದ್ದಾರೆ, ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ. ಯಾರು ನಾವು ಅವ್ರಿಗೆ ಜಸ್ಟ್ ಫೋನ್ ಮಾಡಿ ಬಂದಿ ಅಂತ ಹೇಳಿದ್ದೀವಿ, ಅದಕ್ಕೆ ಬಂದಿದ್ದಾರೆ ಅಭಿಮಾನದಿಂದ, ಪಕ್ಷ ಅಭಿಮಾನದಿಂದ. ಇಲ್ಲಿ ಏನು ನಮ್ಮ ರಾಜ್ಯದಲ್ಲಿ ಏನು ಇದು ಏನು ಭ್ರಷ್ಟಾಚಾರ ನಡೀತಿದೆ ಅದರ ಪರವಾಗಿ ಎಲ್ಲ ಬಂದಿದ್ದಾರೆ. ಅದಕ್ಕೆ ತಮ್ಮ ಮೂಲಕ ಇವರೆಲ್ಲ ಧನ್ಯವಾದ ಹೇಳಿ ನಮ್ಮ ಮಾತನ್ನು ಮುಗಿಸಿ. ಧನ್ಯವಾದ.